ಕೇಳಿಸ್ಕೊಂಡವ್ರೆ.
ಹಾಯ್ ಹಲೋ ನಮಸ್ಕಾರ, welcome back to Sahana Gowda YouTube channel. Yes, ಇವತ್ತು ನಮ್ಮ ಅಜ್ಜಿ ಊರಲ್ಲಿ ಮೂರನೇ ದಿನದ ಹಬ್ಬದ ವ್ಲಾಗ್ ಆಗಿರುತ್ತೆ ಇದು. ಸೊ ನೋಡ್ಬೋದು, ಹಿಂದಿನ ವೀಡಿಯೋದಲ್ಲಿ ಕೊಂಡ ತೆಗಿಯೋದನ್ನ ನೋಡ್ತಾ ಇದ್ವಿ. ಇವಾಗ ಕೊಂಡ ಎಷ್ಟು ಆಳವಾಗಿದೆ ನೋಡಿ. ಈ ರೀತಿ ಕೊಂಡನ ಎಲ್ಲಿ ಯಾವ ಊರಲ್ಲಿ ತೆಗಿತಾರೆ ಅಂತ ನನಗೆ ಕಮೆಂಟು ಕೂಡ ಮಾಡಿ, ಯಾಕಂದರೆ ನನಗಂತೂ ಗೊತ್ತಿಲ್ಲ. ಇದು ಸಖತ್ ಆಳವಾಗಿ ತೆಗಿತಾರೆ ಇಲ್ಲಿ ಕೊಂಡನ. ಸೊ ಬೇರೆ ಊರಲ್ಲಿ ಎಲ್ಲಿ ತೆಗಿತಾರೆ ಅಂತ ನಾನು ನೋಡೂ ಇಲ್ಲ. ಬೇರೆ ಕಡೆ ಎಲ್ಲ ಚಿಕ್ಕ ಚಿಕ್ಕದಾಗೆ ತೆಗಿತಾರೆ, ಇದಂತೂ ಸಖತ್ ಆಳವಾಗಿದೆ. ಸೊ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇವತ್ತು ಹಬ್ಬ ಆಗಿರೋದ್ರಿಂದ ಫೈನಲ್ ಡೇ ಅಲ್ವಾ, ಸೊ ಜಾತ್ರೆ ಎಲ್ಲ ಇರುತ್ತೆ ಆ್ಯಂಡ್ ತೇರೆಲ್ಲ ಎಳೀತಾರೆ, ಹೆಬ್ಬಾರೆ ಅದು ಇದು ಎಲ್ಲ ಬರುತ್ತೆ. ಸೊ ನೋಡ್ಬೋದು. ಆ್ಯಂಡ್ ಇವತ್ತು ಸ್ಪೆಷಲ್ ಅಡುಗೆನೂ ಕೂಡ ಮಾಡಿದ್ದೀವಿ ನಾವು. ಸ್ವೀಟ್ ಊಟ, ಏನು ಖಾರ ಊಟ ಏನಲ್ಲ. ಆ್ಯಂಡ್ ನಾವು ಮಾಡಿರೋ ಅಡುಗೆ ಎಲ್ಲನೂ ಎಡೆ ಇಟ್ಟು ಪೂಜೆ ಮಾಡಿಸ್ಬೇಕು. ಈ ಹಬ್ಬದಲ್ಲಿ ಮಾತ್ರ ನಾವು ಈ ಥರ ಮಾಡೋದು ಊರಬ್ಬದಲ್ಲಿ, because ನಮ್ಮ ಅಜ್ಜಿನೂ ಕೂಡ ಇದೇ ಥರ ಮಾಡ್ತಿದ್ರು. ಸೊ ನಮ್ಮಮ್ಮ ಅದಕ್ಕೆ ಇದೇ ಥರ ಮಾಡಿಸ್ತಾ ಇದ್ದಾರೆ ಅವರು. ನೋಡ್ಬೋದು, ಪೂಜೆ ಎಲ್ಲ ಮುಗೀತು. ಹಾಗೆಯೇ ಈ ವಿಡಿಯೋದಲ್ಲಿ ಫನ್ ಮಾಡಿದ್ದಾರೆ ನಮ್ಮ ಹುಡುಗರೆಲ್ಲ. ನೀವು ನೋಡಿ, ಈ ವಿಡಿಯೋ ನಿಜ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಮತ್ತು ಕೊಂಡ ಎಲ್ಲ ಈ ವಿಡಿಯೋದಲ್ಲಿ ನೋಡ್ಬೋದು ಯಾವ ಥರ ಇದೆ ಏನು ಅಂತ. ಸೊ ವಿಡಿಯೋನ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ.
ಈಗ ರಕ್ಷಿತಾ ಅವ್ರ ಅತ್ತೆಗೊಂದ್ ಕ್ವಶನ್ ಕೇಳ್ತಾಳಂತೆ. ಏನ್ ಕ್ವಶನ್ ಎತ್ತ ಅವಳನ್ನ ಕೇಳೋಣ.
ಇದು ಮಾಮೂಲಿ ಕ್ವಶನ್, ಏನು ಒಗ್ಗಟ್ಟು ಏನು ಇಲ್ಲ. ನಾನು ಹೇಳಿದ್ದನ್ನ ರಿಪೀಟ್ ಮಾಡ್ಬೇಕು. ಒಂದೂರಲ್ಲಿ ರಾಜ ಇರ್ತಾನೆ.
ಒಂದೂರಲ್ಲಿ ರಾಜ ಇರ್ತಾನೆ.
ಆ ರಾಜಂಗೆ ಇಬ್ರು ಹೆಂಡ್ತೀರು.
ಆ ರಾಜಂಗೆ ಇಬ್ರು ಹೆಂಡ್ತಿರು.
ಒಬ್ಳ ಹೆಸರು ಕೌಸಲ್ಯ.
ಒಬ್ಳ ಹೆಸರು ಕೌಶಲ್ಯ.
ಎಷ್ಟ್ ಹೆಂಡ್ತೀರ್ ಹೇಳಿ?
ಇಬ್ರು ಹೆಂಡ್ತಿರು.
ನಾನೇನಂದೆ, ನಾನು ಹೇಳಿದ್ದನ್ನ ರಿಪೀಟ್ ಮಾಡ್ಬೇಕು ಅಂತ ಅಂದಿದ್ದು.
ನಾನು ಎಷ್ಟ್ ಹೆಂಡ್ತಿರು ಅಂತ ಹೇಳ್ಬೇಕಾಗಿತ್ತು, ನಾನು ಇಬ್ರು ಹೆಂಡ್ತಿರು ಅಂತ ಕ್ವಶನ್ ಕೇಳ್ತಾವಳೆ ಅಂತ.
ನೆಕ್ಸ್ಟ್ ಮನೋಕ್ಕೂ ಒಂದ್ ಕ್ವಶನ್ ಕೇಳ್ತಾಳಂತೆ, ಅದೇನ್ ಕ್ವಶನ್ ನೋಡೋಣ.
ಸಿಂಪಲ್, ಏನು ಇಲ್ಲ. ಹೆಂಗ್ ಗೊತ್ತಾ, ಇದು ಬರೀ ಕ್ವಶನ್ ಅಷ್ಟೇ, ಏನು ಒಗ್ಗಟ್ಟು ಏನು ಇಲ್ಲ, ಸರಿನಾ? ಇದು ಚಂದ್ರಲೋಕ ದೂರನಾ ಕಾಶ್ಮೀರ ದೂರನಾ?
ಕಾಶ್ಮೀರನೇ ದೂರ. ಚಂದ್ರನ್ ಬೇಕಾದ್ರೆ ನೋಡ್ತಾ ಇರ್ಬೋದು, ಕಾಶ್ಮೀರ
ಕೇಳಿಸ್ಕೊಂಡವ್ರೆ. ಏಕೆ ಚಂದ್ರಲೋಕನ ನಾವ್ ಇಲ್ಲಿ ನಿಂತ್ಕೊಂಡ್ ನೋಡ್ಬೋದು, ಆದ್ರೆ ಕಾಶ್ಮೀರನ ನೋಡಕ್ ಆಗಲ್ವಲ್ಲ, ಅದಕ್ಕೇನೆ ಕಾಶ್ಮೀರ ದೂರ.
ರೈಟ್ ಆನ್ಸರ್ ಹೇಳಿದ್ದಾರೆ. ಈ ಕ್ವಶನ್ ಸ್ವಲ್ಪ ಡಿಫಿಕಲ್ಟ್, ಯಾವ್ದು ದೂರ ಯಾವ್ದು ಹತ್ರ ಅಂತ ಹೇಳಕ್ ಕಷ್ಟ. ಸೊ ಆದ್ರೂ ಮನೋಕ್ಕ ಆನ್ಸರ್ ಮಾಡಿದ್ದಾರೆ. ರಕ್ಷಿತಾ ಅವರು ಸೋತೋಗಿದ್ದಾರೆ.
ಊಟ ಮಾಡಕ್ ಬಂದಿದೀನಿ ಚಿಕ್ಕಮಗಳೂರಲ್ಲಿ. ದೊಡ್ಡಮ್ಮ ಊಟ ಬಡಿಸ್ತಾರೆ. ಹಾಯ್ ಮಾಡಿ ಎಲ್ಲ, ಹಾಯ್ ಮಾಡಿ ಮಮ್ಮಿ, ಹಾಯ್ ಮಾಡಿ. ಎಲ್ಲ ಬಿಸಿ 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 ಪರ್ಸನ್.
ಎಲ್ಲ ನೋಡಿ, ಹೋಟ್ಲು ಸಿಸ್ಟಮ್ ಅಲ್ಲಿ ಇವ್ರಿಬ್ರು
ಹೋಟ್ಲು.
ಅವರಿಬ್ರು, ಅಲ್ಲಿಬ್ರು, ನಾವಿಬ್ರು.
ನೋಡಿ.
ಆ ಸಣ್ಣದಲ್ಲಿ ಅದೊಂದು ಪಿಳ್ಳೆ ಪಿಳ್ಳೆ, ಅದೊಂದು ಸಣ್ಣ ಪಿಳ್ಳೆ.
ಗೊಜ್ಜು ಮಾಡವ್ರೆ, ಪಲಾವ್ ಮಾಡವ್ರೆ, ಮೊಸರು ಬಜ್ಜಿ ಮಾಡಿದ್ದಾರೆ, ಹಾಗೇನೆ ಹಪ್ಳ ಬಜ್ಜಿ, ಆನಿಯನ್ ಬಜ್ಜಿ ಮತ್ತೆ ಮೆಣಸಿನ್ಕಾಯಿ ಬಜ್ಜಿ ಎರಡು ಮಾಡಿದ್ದಾರೆ. ಕೋಸಂಬರಿ ಮತ್ ಉಪ್ಪಿನಕಾಯಿ, ಉಪ್ಪು, ಕಾಂಗ್ರೆಸ್ ಕಡಲೆ ಬೀಜ ಇಷ್ಟ್ ಮಾಡೋರು. ತೋರ್ಸ್ತಾ ಇರೋರು ಬಂದು ನವ್ಯಶ್ರೀ. ತಿಂತಾರದ್ ಇವ್ರು. ಅಮ್ಮ, ಊಟ ಹೇಗಿದೆ?
ಸಖತ್ತಾಗಿದೆ.
ಹೇಗನ್ಸ್ತಿದೆ ನಮ್ಮೂರ ಹಬ್ಬ?
ಸೂಪರ್.
ಹೆಸರು ಬೆಂಗಳೂರು ಹುಡ್ಗ ಹಳ್ಳಿಗ್ ಬಂದಿದ್ದಾನೆ. ಹೇಗನ್ಸ್ತಿದೆ ಮಗ್ನೆ?
ಮಸ್ತ್ ಅನ್ಸ್ತಾ ಇದೆ.
ಮಸ್ತ್ ಅನ್ಸ್ತಿದ್ಯಾ? ಎಸ್, ಚಿಕ್ಕಮಗಳೂರು ಹಬ್ಬಕ್ ಬಂದಿದ್ದಾನೆ. ಸೊ ಅವನ್ಗಂತೂ ಇಷ್ಟ ಆಗ್ತಿದ್ಯಂತೆ. ನೋಡೋಣ, ಇನ್ನ ಮುಂದೆ ಹಬ್ಬ ಸ್ಟಾರ್ಟ್ ಆದ್ಮೇಲೆ ಹೆಂಗಂತಾನೆ ನೋಡಿ ಕೇಳೋಣ ಲಾಸ್ಟ್ ಅಲ್ಲಿ. ಓಕೆ, ಊಟ ಚೆನ್ನಾಗಿದ್ಯಾ?
ಹ್ಮ್, ಸಖತ್ತಾಗಿದೆ.
ಇವಾಗ ಊಟ ಎಲ್ಲ ಮುಗೀತು. ಸೊ ಮಾತಾಡ್ಕೊಂಡ್ ಕೂತಿದೀವಿ. ಆಚೆ ಮಳೆ ಬರ್ತಿದೆ, ಸಿಕ್ಕಾಪಟ್ಟೆ ಮಳೆ. ಇವತ್ತ ಹಬ್ಬ ಎಲ್ಲ ಹಾಳ್ ಮಾಡ್ತು ಅಂತಾನೆ ಹೇಳ್ಬೋದು ಮಳೆ. ನಮ್ಮ ಅಕ್ಕ ನಮ್ಮಮ್ಮ ಇವಾಗ ಊಟ ಮಾಡ್ತಾವ್ರೆ. ಮೊಬೈಲ್ ಅಲ್ಲಿ ಮುಳುಗ್ಬಿಟ್ಟಿದ್ದಾರೆ ನಮ್ ಗರ್ಲ್ಸ್. ಗಗನಪ್ರಿಯ ಈಗ ತೇರ್ ಎಳಿತಾರೆ. ಇನ್ ಸ್ವಲ್ಪ ಹೊತ್ತಲ್ಲಿ ಮಳೆ ಕಮ್ಮಿ ಆದ ತಕ್ಷಣ ತೇರ್ ಎಳಿತಾರೆ. ಹೆಬ್ಬಾರೆ ಬರುತ್ತೆ, ಪೂಜೆ ಕುಣಿತ ಇರುತ್ತೆ, ಚೆನ್ನಾಗಿರುತ್ತೆ ಅನ್ಸುತ್ತೆ. ಮತ್ತೆ ಅಕ್ಕಪಕ್ಕ ಊರಿಂದ ತೆಂಬಿಟಾರ್ತಿನೂ ಕೂಡ ತರ್ತಾರೆ. ಅದೆಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ, ನೋಡೋರಂತೆ, ವೆಯ್ಟ್ ಮಾಡಿ. ನಮ್ಮ ಅಕ್ಕ ಹೋಯ್ತೀನಿ ಅಂತ ಹೇಳ್ತವ್ರೆ. ಇರಕ್ಕ, ನಾಳೆ ಕೊಂಡ ಅಲ್ವಾ? ಹೌದೇ, ನೋಡುವ, ರಶ್ ಅಲ್ಲಿ ತೆಗಿಯಕ್ ಆಗುತ್ತೋ ಇಲ್ವೋ ನಾಳೆ, ಅದೇ ನೋಡ್ಬೇಕು. ಉನ್ನತಿನ ಕೊಂಡೊಳಗೆ ಇಳಿಸ್ಬಿಟ್ಟು ವಿಡಿಯೋ ಮಾಡಿಸ್ಬೇಕು ನಾಳೆಗೆ.
ಮಳೆ ಸ್ವಲ್ಪ ಕಮ್ಮಿ ಆಯಿತು ಇವಾಗ. ಸೊ ತೇರೆಲ್ಲ ಎಳೆಯೋಕ್ಕೆ ರೆಡಿ ಮಾಡಿದ್ದಾರೆ. ಸೊ ಕೊಂಡದಲ್ಲೆಲ್ಲ ನೋಡ್ಬೋದು ನೀವು, ನೀರು ತುಂಬ್ಕೊಬಿಟ್ಟಿದೆ. ಆ್ಯಂಡ್ ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದು ಆಮೇಲೆ ತೇರೆಲ್ಲ ಎಳ್ದು ಕೊಂಡಕ್ಕೆ ಬೆಂಕಿ ಹಾಕಿದ್ಮೇಲೆ ಊಟ ಮಾಡ್ತಾರೆ. ಹಾಗಾಗಿ ಮಳೆ ಬರ್ತಿದ್ರು ಕೂಡ ತೇರು ಎಳೀತಾಯಿದ್ರು, because ಹಸ್ಕೊಂಡಿರ್ತಾರಲ್ಲ ಎಷ್ಟೋ ಜನ, ಹಾಗಾಗಿ ಅದಕ್ಕೆ.
ಎಸ್, ಇವಾಗ ತೇರ್ ಎಳಿತಿದಾರೆ, ನೋಡ್ತಾ ಇದೀವಿ. ನಮ್ಮ ಹುಡುಗರೆಲ್ಲ ಶಿಳ್ಳೆ ಹಾಕ್ತಿದಾರೆ ನೋಡಿ. ನಮ್ ಚಿಂಟು ಫುಲ್ ನೆಂದೋಗವನೆ. ಏ, ಹೋಗ್ತೀನಿ ರೀ ತೇರ್ ಎಳೆಯೋದ್ನ.
ಗಾಯ್ಸ್, ನಮ್ಮ ಮನೆ ಮುಂದೆನೆ ಹೆಬ್ಬಾರೆ ಬಂದಿದೆ.
ಸೊ ದೇವಸ್ಥಾನ ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು. ಹೋಗ್ಬಿಟ್ಟು ನಾವು ಕೂಡ ಪೂಜೆ ಮಾಡಿಸ್ಕೊಂಡು ಬಂದ್ವಿ ದೇವಸ್ಥಾನಕ್ಕೆ ಹೋಗಿ.
ಇವಾಗ ಟೆಂಪಲ್ಗೆ ಹೋಗಿ ಬಂದ್ವಿ. ಸೊ ಸಿಕ್ಕಾಪಟ್ಟೆ ಜನ ಇದ್ರು, ಸರಿಯಾಗಿ ಬ್ಲಾಗ್ ಮಾಡಕ್ ಆಗಿಲ್ಲ. ತೇರೆಲ್ಲ ಎಳೆದ್ರು ಮಳೆಲೆ, ಹೆಬ್ಬರನು ಕೂಡ ಬಂತು ಮಳೆಲೆ. ಆದ್ರೆ ಕೊಂಡದಲ್ಲೆಲ್ಲ ಕೊಂಡಕ್ಕೆ ಬೆಂಕಿ ಹಾಕ್ತಾರಲ್ಲ, ಅಲ್ಲಿ ಫುಲ್ ನೀರ್ ತುಂಬ್ಕೊಬಿಟ್ಟಿದೆ, ಎಲ್ಲ ತೋಡಿ ತೋಡಿ ಹಾಕ್ಸ್ಕೊಯ್ತವ್ರೆ. ಸೊ ಬೇಜಾರಾಯ್ತು. ಹಬ್ಬ ಇವತ್ತು ಕೂಡ ಚೆನ್ನಾಗ್ ಆಗೋದು. ಈ ತರ ಆಗಿದ್ರಿಂದ ಸರಿಯಾಗಿ ಈಚೆಗಡೆನೂ ಹೋಗಕ್ ಆಗ್ತಾ ಇಲ್ಲ, ಯಾಕಂದ್ರೆ ಮನೆ ಮುಂದೆನೆ ಕೊಂಡಾಗಿರೋದ್ರಿಂದ. ನೋಡಿ ಅಲ್ಲಿ ಕಪ್ಪು ಕಾಣಿಸ್ತಿದ್ಯಲ್ಲ, ಅದೆಲ್ಲ ಕೊಂಡದ್ ಮಣ್ಣು. ಈಚೆ ಹೋದ್ರೆ ಅಲ್ಲಿ ಕುತ್ಕೊಳಕ್ಕೂ ಆಗಲ್ಲ ಈಗ. ಅಷ್ಟೇ ಮಾರ್ನಿಂಗು. ಸೊ ಕೊಂಡದ್ ದಿನ ಇವತ್ತು. ರಾತ್ರಿ ಕೊಂಡಕ್ ಬೆಂಕಿ ಹಚ್ಚಿದಾಗ ಲೇಟ್ ಆಗಿತ್ತು, 1 ಗಂಟೆ ಆಗಿತ್ತು. ಸೊ ಕೊಂಡನು ಕೂಡ ಬೇಯೋದ್ ಲೇಟ್ ಆಯ್ತು, ಯಾಕಂದ್ರೆ ಮಳೆ ಅಲ್ವಾ. ಸೊ ಸೌದೆ ಎಲ್ಲ ಸ್ವಲ್ಪ ನೆಂದೋಗಿದ್ವು, ಅದಕ್ಕೇನ ಲೇಟ್ ಆಯ್ತು. ಇವಾಗ ಆಲ್ರೆಡಿ ಟೈಮ್ ಬಂದು 9 o'clock. ಇವಾಗ ಲಾಸ್ಟ್ ಇಯರ್ ಎಲ್ಲ 7 ಗಂಟೆ 8 ಗಂಟೆ ಅಷ್ಟಲ್ಲೆಲ್ಲ ಕೊಂಡ ಆಗೋಗೋದು. ಈ ಸಲ 9 ಗಂಟೆ ಆದ್ರೂ ಇನ್ನ ಆಗ್ಲಿಲ್ಲ. ಇವಾಗ ದೇವ್ರು ಕರ್ಕೊಂಡ್ ಹೋಗಿದ್ದಾರೆ. ದೇವ್ರು ಬಂದು ಮೈ ಮೇಲೆ ಪೂಜಾರಿ ಮೇಲೆ ಆಮೇಲೆ ಬಂದು ಕೊಂಡ ಆಯ್ಬೇಕು. ಲೇಟ್ ಆಗುತ್ತೆ, ಇನ್ನ 10 ಗಂಟೆ ಆಗ್ಬೋದು I think. ನೋಡುವ ಬನ್ನಿ ಎಷ್ಟ್ ಜನ ಇದಾರೆ. ಜನ ಇವಾಗ ಕಮ್ಮಿನೇ ಇದಾರೆ. ದೇವ್ರು ಬರ್ತಾ ಬರ್ತಾ ಎಷ್ಟ್ ಜನ ಆಗ್ತಾರ ನೋಡುವ. ನನ್ ಯೂಟ್ಯೂಬ್ ಚಾನಲ್ಗೆ ಒಂದ್ ಹುಡ್ಗಿ ಆಯ್ ಮಾಡ್ತಾಳೆ.
ಫೈನಲಿ ಕೊಂಡ ಎಲ್ಲ ಆಯಿತು. ಸೊ ನೋಡ್ಬೋದು ಇವಾಗ ಹೆಬ್ಬಾರೆ ಮತ್ತು ಮಾರಮ್ಮ ದೇವಿ ಇಬ್ಬರು ಕೂಡ ಹೋಗ್ತಾ ಇದ್ದಾರೆ ಕೊಂಡ ಆದ್ಬಿಟ್ಟು. ಸೊ ಪೂಜೆ ಕೊಂಡತನ ಇಲ್ಲಿಗೆ ಮುಗಿಸಿಲ್ಲ, ಕೊಂಡ ಆದರೂ ಕೂಡ ಪೂಜೆನ ಹೊತ್ಕೊಂಡೇ ಇದ್ದರು ಪೂಜಾರಿ. ಈ ಊರಿನ ವಿಶೇಷತೆ ಇದೆ. ಸೊ ಬೇರೆ ಊರಲ್ಲೆಲ್ಲ ಕೊಂಡ ಆಗಿದ ತಕ್ಷಣ ಪೂಜೆನೇ ಬೇರೆ ಕಡೆ, ಪೂಜಾರಿನೇ ಬೇರೆ ಕಡೆ ಎತ್ಕೊಂಡು ಹೊರ್ಟೋಗ್ತಾರೆ. ಆದರೆ ಈ ಊರಲ್ಲಿ ಹಂಗಲ್ಲ, ಊರು ಸುತ್ತ ಬಂದಾದಮೇಲೆ ಕೊನೆಗೆ ಆರತಿ ಮಾಡಿಬಿಟ್ಟು ಆಮೇಲೆ ಇಳಿಗ್ತಾರೆ. ಸೊ ಅದೇ ಈ ಬಿಸಿಲಲ್ಲಿ ಕೊಂಡ ಆಯೋದೇ ಹೆಚ್ಚು, ಅದರಲ್ಲೂ ಊರು ಸುತ್ತ ಬರೋದಂದರೆ ಇನ್ನೂ ಕಷ್ಟನೇ. ಸೊ ಆದರೂ ಅವ್ರ ಪೂಜಾರಿಗೇನು ಅಷ್ಟು ಇದಾಗಿಲ್ಲ, ಯಾವಾಗಲೂ ಅಷ್ಟೇ ಸ್ಟ್ರಾಂಗಾಗಿ ದೇವರು ಇರೋದಕ್ಕೆ ಅನಿಸುತ್ತೆ ಇದೆಲ್ಲ ಸಾಧ್ಯ ಆಗೋದು. ಫೈನಲಿ ನೋಡ್ಬೋದು ಹುಡುಗರೆಲ್ಲ ಎಷ್ಟು ಕ್ರೇಜಿಂದ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ. ಹಾಗೆಯೇ ಹೆಬ್ಬಾರೆಗೆ ದೇವರು ಯಾವ ಥರ ಮುದ್ದು ಮಾಡುತ್ತೆ ನೋಡಿ. ಸೊ ಕ್ಯೂಟ್ ಅಂತಲೇ ಹೇಳ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿ ಅನಿಸ್ತು. ಸೊ ಹಬ್ಬ ಎಲ್ಲ ಮುಗೀತು, ನಾವು ಕೂಡ ಮನೆಗೆ ಹೋದ್ವಿ. ಮತ್ತು ನಮ್ಮ ನಮ್ಮ ಮನೆಗೆ ವಾಪಸ್ ಬಂದ್ವಿ. ಹುಡುಗರುಗಳೆಲ್ಲ ಅವ್ರವ್ರ ಮನೆಗೆ ಹೋದರು. ಚೆನ್ನಾಗಿತ್ತು ಹಬ್ಬ. ಇದಾಗಿತ್ತು ನಮ್ಮ ಅಜ್ಜಿ ಊರಿನ ಹಬ್ಬದ ವ್ಲಾಗ್. ಸೊ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನೆಕ್ಸ್ಟ್ ವೀಡಿಯೋ ಬರೋವರೆಗೂ ವೆಯ್ಟ್ ಮಾಡಿ. Thank you so much. ನನಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Tata, bye bye, take care.